ಉಡುಪಿ ಸ್ಟೈಲಿಯ ಸಾಂಬಾರ್ ಸೌತೆಕಾಯಿಯಿಂದ ಮಾಡಿದಂಥ ಹುಳಿ ಸಾಂಬಾರು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ, ಬನ್ನಿ. ಸಾಂಬಾರು ಸೌತೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಕರಿಬೇವು, ಈರುಳ್ಳಿ ಮತ್ತು ಲಾಸ್ಟಲ್ಲಿ ಹಾಕೋಕ್ಕೆ ಸ್ವಲ್ಪ ಬೆಲ್ಲ. ಇದು ಒಂದು ಪೌಡ್ರ್ ರೆಡಿ ಮಾಡ್ಕೋಬೇಕು ಈ ಸಾಂಬಾರಿಗೆ. ಉದ್ದಿನಬೇಳೆ 1 ಸ್ಪೂನ್ ತೊಗೊಂಡಿದ್ದೀನಿ, ಧನಿಯಾ ಒಂದು 2 ಸ್ಪೂನ್ ತೊಗೊಂಡಿದ್ದೀನಿ, ಜೀರಿಗೆ 1 ಸ್ಪೂನು, ಕಡಲೆಬೇಳೆ 2 ಸ್ಪೂನು. ಇನ್ನೂ ಆಪ್ಷನ್ ಇರುತ್ತೆ, ಆ ಒಣಮೆಣ್ಸಿಕಾಯಿನಾರ ಹಾಕೋಬೋದು, ಹಸಿರು ಖಾರದ ಪುಡಿನಾರ ಹಾಕೋಬೋದು, ನಿಮ್ಮ ಟೇಸ್ಟಿಗೆ ತಕ್ಕಂಗೆ. ನಾನು ಖಾರದ ಪುಡಿ ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ನಿಂಬೆಹಣ್ಣಿನ ಗಾತ್ರ ಹುಣಸೆ ಹಣ್ಣಿನ ಹಾಕ್ಕೊಂಡಿದ್ದೀನಿ. ಇಲ್ಲಿ ತೊಗರಿಬೇಳೆನ ನಾನು ಅರಿಶಿನ, ಉಪ್ಪು ಮತ್ತು ತುಪ್ಪ ಹಾಕ್ಬಿಟ್ಟು ಬೇಯಿಸಿಟ್ಕೊಂಡಿದ್ದೀನಿ. ಇವಾಗ ಯಾವ ಥರ ಮಾಡೋದು ಅಂತ ಎಲ್ಲ ಹಾಕ್ಕೊಂಡಿದ್ದೀನಿ ಪಾತ್ರೆಗೆ. ಇದನ್ನು ಡ್ರೈಯಲ್ಲೇ ಹುರ್ಕೋಬೇಕು, ಎಣ್ಣೆ ಹಾಕಬೇಡಿ. ಇದೊಂದು ಪೌಡ್ರ್ ರೆಡಿ ಮಾಡ್ಕೋಬೇಕು. ಡ್ರೈನಲ್ಲಿ ಹುರ್ಕೋಬೇಕು, ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ. ನೋಡಿ, ಹಾಕ್ಕೊಂಡಿದ್ದೀನಿ ನಾನು. ಸ್ವಲ್ಪ ಖಾರದ ಪುಡಿನ ಸ್ವಲ್ಪ ಬಿಸಿ ಮಾಡಿಬಿಟ್ಟು ಹಾಕಿದ್ದೀನಿ. ಇದನ್ನು ಪೌಡ್ರ್ ರೆಡಿ ಮಾಡ್ಕೋಬೇಕು. ಪಾತ್ರೆ ಇಟ್ಟಿದ್ದೀನಿ. ಇವಾಗ ಆಯಿಲ್ ಹಾಕಿದ್ದೀನಲ್ವ, ಸಾಸಿವೆ, ಜೀರಿಗೆ, ಕರಿಬೇವು ಹಾಕ್ಕೊಂಡಿದ್ದೀನಿ. ಅರಿಶಿನ ನಾನು ಆಲ್ರೆಡಿ ಬೇಳೆಗೆ ಹಾಕ್ಬಿಟ್ಟಿದ್ದೀನಿ. ಅರಿಶಿನ, ತುಪ್ಪ ಎಲ್ಲ. ಇದಕ್ಕೇನು ಬೇಡ ಇವಾಗ, ಇದೇನು ಜಾಸ್ತಿ ಫ್ರೈ ಆಗೋದು ಬೇಡ. ಇದಾಯಿತು. ಈಗ ಕುಂಬಳಕಾಯಿ, ಸಾರಿ, ಸೌತೆಕಾಯಿನ ಹಾಕ್ಬಿಡೋಣ. ಸಾಂಬಾರು ಸೌತೆಕಾಯಿ ಹೋಳು ಹಾಕಿದ್ದೀನಿ. ಇವಾಗಲೇ ಉಪ್ಪು ಹಾಕ್ಕೊತೀನಿ. ನೋಡಿ, ಉಪ್ಪು ಹಾಕ್ತಾಯಿದ್ದೀನಿ. ಇದಕ್ಕೆ ಹುಣಸೆ ಹುಳಿ ಹಾಕಿದ್ದೀನಿ. ಹುಣಸೆ ಹುಳಿ ಜೊತೆಲಿ ಒಂದು 2 ನಿಮಿಷ ಬೇಯಬೇಕಿದು ಹೋಳುಗಳು. ಒಂದು 5 ನಿಮಿಷ ಬೆಂದಾದಮೇಲೆ ಪೌಡ್ರ್ ಹಾಕಬೇಕು. ನಾವು ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ ಪೌಡ್ರು. ಈ ಥರ ಫೈನ್ ಪೇಸ್ಟ್, ಪೇಸ್ಟ್ ಅನ್ನೋದಕ್ಕಿಂತ ಪುಡಿ ಪುಡಿ ಮಾಡ್ಕೊಳ್ಳಿ, ಆವಾಗ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ನೋಡಿ, ಹೋಳು ಸ್ವಲ್ಪ ಬೆಂದಿದೆ ಅನ್ನೋ ಥರ ಇದೆ. ನಾನಿವಾಗ ಇದಕ್ಕೆ ನಾವು ರೆಡಿ ಮಾಡಿ ಇಟ್ಕೊಂಡಿರೋ ಪೌಡ್ರು ಹಾಕ್ತಾಯಿದ್ದೀನಿ. ಪೌಡ್ರ್ ಹಾಕ್ತಾಯಿದ್ದೀನಿ. ಪೌಡ್ರ್ ಜೊತೆ ಸ್ವಲ್ಪ ಹೊತ್ತು ಬೇಯಬೇಕು. ನೋಡಿ, ಪೌಡ್ರ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಹಾಕಿದ ಮೇಲೆ ಸ್ವಲ್ಪ ನೀರು ಹಾಕ್ಬಿಟ್ಟು ಬೇಯಕ್ಕೆ ಬಿಡಿ. ಆವಾಗ ಅದು ಹೋಳಿಗೆಲ್ಲ ಉಪ್ಪು, ಖಾರ, ಹುಳಿ ಎಲ್ಲ ಸೇರಿಕೊಳ್ಳುತ್ತೆ. ನೋಡಿ, ಈ ಥರ ಆಗಿದೆ. ಇದಕ್ಕೆ ಇವಾಗ ಬೇಳೆ ಬೇಯಿಸಿ ಇಟ್ಕೊಂಡಿದ್ದೀವಲ್ಲ, ಅದನ್ನು ಹಾಕ್ಕೋಬೇಕು. ಇದನ್ನು ಹಾಕ್ಕೊಂಡು ಇವಾಗ ಒಂದು 10 ನಿಮಿಷ ಇಲ್ಲ ಕಾಲು ಗಂಟೆ ಇದು ಕುದಿ ಬಂದುಬಿಟ್ರೆ ಉಡುಪಿ ಸ್ಟೈಲಲ್ಲಿ ಮಾಡುವಂಥ ಸಾಂಬಾರು ರೆಡಿ ಆಗಿಬಿಡುತ್ತೆ. ಬೇಳೆ ಹಾಕಿ ನೀರು ಹಾಕಿಟ್ಟಿದ್ದೀನಿ. ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕಬೇಕು. ಬೆಲ್ಲ ಹಾಕಿದ್ರೇ ಟೇಸ್ಟ್ ಇದು. ಫೈನಲಿ ರೆಡಿ ಆಯಿತು ಸಾಂಬಾರು ಸೌತೆಕಾಯಿ ಇಂದ ಮಾಡಿದಂಥ ಹುಳಿ ಸಾರು.
ರೆಡಿ ಆಯಿತು ಉಡುಪಿ ಸ್ಟೈಲಿನ ಸಾಂಬಾರು. ತುಂಬ ಟೇಸ್ಟಿಯಾಗಿತ್ತು. ಆ ಥರನೇ ಮಾಡೋಣ ಅಂತ. ನೋಡಿ ವೀಕ್ಷಕರೇ, ಫೈನಲಿ ರೆಡಿ ಆಯಿತು ಉಡುಪಿ ಸ್ಟೈಲಿಯ ಸಾಂಬಾರ್ ಸೌತೆಕಾಯಿಯಿಂದ ಮಾಡಿದಂಥ ಹುಳಿ ಸಾಂಬಾರು. ಇದು ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.